ಹರೇ ಶ್ರೀನಿವಾಸ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂ ತಮುಪಾಸ್ಮಹೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹಾಡು ಜಯ ಕೊಲ್ಹಾಪುರ ನಿಲಯೆ. ಕೊಲ್ಹಾಪುರ ಅಂದರೆ ಲಕ್ಷ್ಮಿಯ ವಾಸಸ್ಥಳ. ಇದನ್ನೇ ರಮಾಸ್ತೋತ್ರ ಅಂತಲೂ ಕರೀತಾರೆ. ಇದನ್ನು ರಚನೆ ಮಾಡಿದ್ದು ಹುಲಿಗಿ ಶ್ರೀಯಪ್ಪತ್ಯಾಚಾರ್ಯರು. ಇವರು ಬಹಳ ದೊಡ್ಡ ವಿದ್ವಾಂಸರು. ಇವರು ವೇದ ವೇದಾಂತಾದಿಗಳಲ್ಲಿ ದೊಡ್ಡ ನಿಷ್ಣಾತರು. ದ್ವೈತದ್ಯುಮಣಿ ಮೊದಲಾದ ವ್ಯಾಖ್ಯಾನವನ್ನು ಬರೆದಿಕ್ಕಂತಹ ಮಹಾಮಹಿಮರು. ಅಂತಹ ದೊಡ್ಡ ಮಹಾಮಹಿಮರು ಪಾಮರರು ಕೂಡ ಸಾಧನೆಯ ಮಾಡಿಕೊಳ್ಳಿ, ಶ್ರೀ ಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳಿ, ತನ್ಮುಖಾಂತರವಾಗಿ ಶ್ರೀ ಲಕ್ಷ್ಮೀನಾರಾಯಣ ಅನುಗ್ರಹಕ್ಕೆ ಪಾತ್ರರಾಗಲಿ ಎಂಬುವ ಉದ್ದೇಶದಿಂದಾಗಿ ನಮಗೆ ಒಂದು ಸುಂದರವಾದ ಸ್ತೋತ್ರವನ್ನು, ಶ್ರೀ ಲಕ್ಷ್ಮೀದೇವಿಯ ಸ್ವರೂಪವನ್ನು ನಮಗೆ ಅರ್ಥ ಮಾಡಿಕೊಳ್ಳೋಕ್ಕೆ ಅನುಕೂಲವಾಗತಕ್ಕಂತಹ ಒಂದು ಸ್ತೋತ್ರವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಶ್ರೀ ಹುಲಿಗಿ ಶ್ರೀಪತ್ಯಾಚಾರ್ಯರು ಜಯಕೊಲ್ಹಾಪುರ ನಿಲಯ ಕೃತಿಯನ್ನು ಹುಲಿಗಿ ಕ್ಷೇತ್ರದ ಶ್ರೀ ಹುಲಿಗೆಮ್ಮ ದೇವಿಯ ಮೇಲೆ ದೇವಿಯು ಅವರಿಗೆ ಕೊಲ್ಹಾಪುರ ಶ್ರೀ ಮಹಾಲಕ್ಷ್ಮಿಯ ರೂಪದಲ್ಲಿ ಕಾಣಿಸಿಕೊಂಡ ಸಮಯದಲ್ಲಿ ರಚಿಸಿರುವುದು ಎಂದು ಹೇಳಲ್ಪಟ್ಟಿದೆ. ಇದು ತುಂಬ ವಿಶೇಷವಾದಂತಹ ಸ್ತೋತ್ರ. ಶುಕ್ರವಾರ ದಿವಸ ಪೂಜೆ ಎಲ್ಲ ಮಾಡಿಕೊಂಡಿದ್ದ ಮೇಲೆ, ಅಮ್ಮಣ್ಣಿಗೆ ಹಾರತಿ ಮಾಡಿದ ಮೇಲೆ ಈ ರಮಾ ಸ್ತೋತ್ರವನ್ನು ತಪ್ಪದೇ ಹೇಳ್ಕೊಳ್ಳಿ. ಸಕಲ ಸೌಭಾಗ್ಯವನ್ನು ಕೊಟ್ಟು, ಅಷ್ಟೈಶ್ವರ್ಯವನ್ನು ಕೊಟ್ಟು, ಸಂಪತ್ತನ್ನು ಕೊಟ್ಟು ಶ್ರೀ ಲಕ್ಷ್ಮೀದೇವಿ ಕಾಪಾಡ್ತಾಳೆ. ಶ್ರೀ ಲಕ್ಷ್ಮಿಯ ಅನುಗ್ರಹಕ್ಕಾಗಿ ಶುಕ್ರವಾರ ದಿವಸ ಅಲ್ಲ, ದಿನನಿತ್ಯ ಈ ಸ್ತೋತ್ರವನ್ನು ಹೇಳಿಕೊಂಡು ಆಕೆಯ ಅನುಗ್ರಹಕ್ಕೆ ಪಾತ್ರರಾಗೋಣ. ಬನ್ನಿ ಹಾಡೋಣ. ಹರೇ ಶ್ರೀನಿವಾಸ. ಜಯ ಕೊಲ್ಹಾಪುರ ನಿಲಯೇ ಭಜದಿಷ್ಟೇತರನಿಲಯೇ ತವಪಾದೌ ಹೃದಿಕಲಯೇ ರತ್ನರಚಿತವಲಯೇ. ಜಯ ಜಯ ಸಾಗರಜಾತೆ ಗುರುಕರುಣಾಮಯಿ ಭೀತೆ ಜಗದಂಬಾಭಿದಯತೆ ಜೀವತಿ ತವ ಪೋತೆ. ಜಯ ಜಯ ಸಾಗರ ಸದನಾ ಜಯ ಕಾಂತ್ಯಾಜಿತ ಮದನಾ ಜಯ ದುಷ್ಟಾಂತಕ ಸದನಾ ಕುಂತಮುಕುಲರದನಾ. ಸುರರಮಣೀನುತಚರಣೇ ಸುಮನ ಸಂಕಟಹರಣೇ ಸುಸ್ವರರಂಜಿತವೀಣೆ ಸುಂದರ ನಿಜ ಕಿರಣೇ. ಭಜದಿಂದೀವರ ಸೋಮಾ ಭವಮುಖ್ಯಾವರಕಾಮಾ ಭಯಮೂಳಾಳಿವಿರಾಮ ಭಂಜಿತ ಮುನಿ ಭೀಮಾ.
ಕುಂಕುಮರಂಜಿತಫಾಲೆ ಕುಂಜರಬಾಂಧವಲೋಲೆ ಕಲದೌದಾಮಲಚೇಲೆ ಕೃಂತಕುಜನಜಾಲೆ ಧೃತಕರುಣಾರಸಪೂರೇ ಧನಧಾನ್ಯೋತ್ಸವಧೀರೇ ಧ್ವನಿಲಾವಂದಿತಕೀರೆ ಧೀರೆ ಧನುಜಧಾರೆ ಸುರಹೃತ್ಪಂಜರಕೀರಾ ಸುಮಗೇಹಾರ್ಪಿತಹಾರ ಸುಂದರಕುಂಜವಿಹಾರ ಸುರವರಪರಿವಾರ ವರಕಬರೀಧೃತಕುಸುಮೆ ವರಕನಕಾಧಿಕಸುಷಮೆ ವನನಿಲಯಾದಯ ಭೀಮೆ ವದನ ವಿಜಿತ ಸೋಮೇ ಮದಕಲಭಾಲಸಗಮನೆ ಮಧುಮಥನಾಲಸನಯನೆ ಮೃದುಲೋಲಾಕರರಚನೆ ಮಧುರಸರಸಗಾನೆ ವ್ಯಾಘ್ರಪುರೀವರನಿಲಯೇ ವ್ಯಾಸಪದಾರ್ಪಿತಹೃದಯೇ ಕುರು ಕರುಣಾಮಯಿ ಸದಯೇ ವಿವಿಧ ನಿಗಮಗೇಹೇ. ಜಯ ಕೊಲ್ಹಾಪುರ ನಿಲಯೆ ಭಜದಿಷ್ಟೇತರನಿಲಯೇ ತವಪಾದೌ ಹೃದಿಕಲಯೆ ರತ್ನರಚಿತವಲಯೇ ರತ್ನರಚಿತವಲಯೇ ರತ್ನರಚಿತವಲಯೇ. ಹರೇ ಶ್ರೀನಿವಾಸ. ಅಸ್ಮತ್ಪತ್ಯಂತರ್ಗತ ಶ್ರೀಮದ್ಗುರುವಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು.